ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೆ ಈ ಪೇಟೆ ನಡೀತು ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೀತಿಯಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೇನೆ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚೇತನ್ ಗೌಡ.
ಯಾವೂರು?
ಹುಬ್ಳಿ ರೀ.
ಹುಬ್ಳಿನಾ? ಓಕೆ. ಏನ್ ಹೇಳ್ತೀರಣ್ಣ ವ್ಯಾಪಾರ ಜೋಡಿ?
ಇವಕ್ಕೆ ಒಂದು ಐವತ್ತು ಹೇಳ್ತೀವಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ.
ಅಲ್ಲಾಗೇನವ್ರಿ?
ಕಡೆಲ್ಲ ಅದಾವ.
ಕಡೆ ಎಲ್ಲ ಜಾತ್ರೆಗೇನ್ ಬರ್ತಾವಣ್ಣ?
ಹಾಂ, ಮೂರ್ಲು ಬರ್ತಾವ.
ಮೂಡ್ಲ. ಓಕೆ. ಗಳಕ್ಕೆಲ್ಲ ಹೆಂಗವಣ?
ಖಾತ್ರಿ ಅದಾವ.
ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒಂದ ಕಡೆ ರೂಢಿ ಐತಿ.
ಒಂದೇ ಕಡೆ. ಹೆಂಗದ ಹಂಗೇನಾ?
ಈಗ ಹೆಂಗದ ಹಂಗ ರೀ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇವಕ್ಕೆ ಒಂದು ಮೂವತ್ತೈದು ಬಂದ್ ಬಿಡ್ತೇವೆ.
ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರತ್ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Six three six one six nine five eight five one.
ಹಾ ಹಾ Friends, ಇಲ್ಲೊಂದು ಒಂಟಿ ಎತ್ತಿದ್ ನೋಡ್ರಿ.
ಏಯ್
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಎತ್ತು ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಶಿವಪ್ರಿ.
ಯಾವೂರು?
ರೇವಡಿ ಹೇಳ್ರಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಎಪ್ಪತ್ತೇಳು ಐತ್ರಿ.
ಎಪ್ಪತ್ತಾ? ಓಕೆ. ಅಲ್ಲಾಗಣ?
ಅಲ್ಲ, ಹೊಸಬಾಯಿ ಮಾಡಿ.
ಹೊಸಬಾಯಿ. ಜೊತೆ ಕಿಲಾರಿ ಬರ್ತದ ಅಣ್ಣ?
ಹಾ, ಕಿಲಾರಿ.
ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಬೆಳಗ್ಗೆ ಚಲೋ ಐತ್ರಿ.
ಖಾತ್ರಿನಾ?
ಹ್ಮ್ ಮಾರೈತ್ರಿ ಅದು.
ಇದ್ರ ಜೋಡಿದ್ ಮಾರಿದ್ರ ಅಣ್ಣ? ಹ್ಮ್
ಅದು ಭಾಳ ಹಾಯಕತ್ರಿ ಅದ, ಹಿಂಗಾಗಿ ಕೊಟ್ಟೆ ಅದು.
ಓಕೆ. ಇದು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಬಂದ್ರೆ ಅರವತ್ತೈದು ಬಂದ್ರೆ ಬಿಡ್ತೀವಿ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹತ್ತು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ.
ಹಾ,
ಹಾಯದ್ಗೆ ಏನಿಲ್ರಿ ಇದು, ಸಾದಾ ಐತ್ರಿ.
ಏನ್ ಮಾಡ್ರಿ? ಹಾ, ಐದ್ ಪೈದ್ ಏನಕ್ಕೆ?
ಓಕೆ. ಗಳಕ್ ಗ್ಯಾರಂಟಿ ಐತ್ರಿ, ಖಾತ್ರಿ.
ಹ್ಮ್ ಅದ್ರ ಬಲಕ್ ಹೋಗಲ್ರಿ, ಮತ್ತೆ ಎಡಕ್ ಹೋಗತ್.
ಒಂದೇ ಸೈಡ್ ಎಡಕ ಎಡಕ ಐತೆ ಅಂತ ನೋಡ್ರಿ ಇದು.
ಹ್ಮ್
ಅರವತ್ತೈದು ಫೈನಲ್.
ಹಾ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ ಎಂಬತ್ನಾಲ್ಕು ರೀ, ಮೂವತ್ತೊಂದು ತೊಂಬತ್ತೇಳು ಐವತ್ತೊಂಬತ್ತು ಮೂವತ್ತೆಂಟು.
ಹಾ ಓಕೆ. ಯಾವ್ರಂದ್ರೆ ಯಾವ ತಾಲೂಕ?
ರೇವಡಿ ಹೇಳ, ಹುಬ್ಳಿ ತಾಲೂಕು.
ಹುಬ್ಳಿ ತಾಲೂಕ.
ನಿಮ್ ಕರ್ಕೊಂಡ್ ಬರಾಕ್ ಬರಾಕ್ತೀನ್ರಿ ಅವ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ.
ನೋಡೋಣ ಬಾ. ನಮಸ್ಕಾರ ರೀ, ಹೇಳ್ರಿ.
ನಿಮ್ಮ ಹೆಸರಣ್ಣ?
ರಮೇಶ್ ನೂಲ್ವಿ.
ರಮೇಶ್ ನೂಲಿನಾ? ಇಲ್ಲೇ ಲೋಕಲ್ದವರ?
ಹಾ, ಹಿರೇವನಹಳ್ಳಿ. ಹಿರೇವನಹಳ್ಳಿ, ಕಲಘಟಗಿ ತಾಲೂಕ.
ಹಿರೇಹೊನ್ನಳ್ಳಿ, ಕಲಘಟಗಿ ತಾಲೂಕು ಹಿರೇಹೊನ್ನಳ್ಳಿ ಅಂತ ನೋಡ್ರಿ. ಧಾರವಾಡ ಜಿಲ್ಲೆನಾ?
ಹಾ, ಧಾರವಾಡ ಜಿಲ್ಲಾ, ಕಲಘಟಗಿ ತಾಲೂಕು.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂಬತ್ತೈದು ಸಾವಿರ ಹೇಳಿದ್ರು.
ತೊಂಬತ್ತೈದಾ?
ಹ್ಮ್.
ಓಕೆ, ಈ ಜವಾರಿಯಾಗ ಬರ್ತಾವ ಏನು ಬರ್ತಾರೆ?
ಜವಾರಿ ಮಾಡಲ್ನಾಗ ಬೇರೆ ಮಿಕ್ಸ್ ಅದಾವ.
ಮಿಕ್ಸ್ ಅದಾವ್ರಿ. ಹ್ಮ್, ಹಲ್ಲಾಗ್ರಿ?
ಇದು ಎರಡಲ್ಲಿ ಕರ, ಇದು ಇನ್ನೂ ಹಾಲು ಹಚ್ಚಲ್ಲ.
ಆ ಕಡೆದಿನ ಹಲ್ ಮಾಡಿಲ್ಲ, ಇದು ಎಡಲ್ಲ ಅಂತ ನೋಡ್ರಿ. ಗಳಕ್ಕೆಲ್ಲ ಹೆಂಗೆ ಅದಾವಣ?
ಬರೋಬ್ಬರಿ ಅದಾವ್ರಿ.
ಖಾತ್ರಿ ಅದಾವ?
ಹಾ, ಕತ್ರಿ ಮ್ಯಾಲ.
ಎರಡು ಕಡೆನಾ ಒಂದ್ ಕಡೆನಾ ರೂಢಿ?
ಎರಡು ಕಡೆ ಹೊಕ್ಕವ್ರಿ.
ಎರಡು ಹೋಗ್ತಾವ, ಎರಡು ಕಡೆ ಬರ್ತಾವ ಅಂತ ನೋಡ್ರಿ.
ಹಾ.
ಹಾಯದ್ಗಿದ್ ಏನಿಲ್ಲ.
ಏ ಏನಿಲ್ರಿ, ಐದು ಪೈದ ಒದಿದ ಏನಿಲ್ಲ.
ಓಕೆ, ಎಲ್ಲ ಖಾತ್ರಿ ಹೇಳ್ತಾರ ನೋಡ್ರಿ. ರೈತರ ಎತ್ತು, ರೈತರಣ್ಣ?
ಹಾ ಹೌದು, ರೈತರ್ರಿ ನಾವು.
ರೈತರ ಎತ್ತುಗಳು. ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಎಂಬತ್ತೈದು ಬಂದ್ರೆ ಬಿಡ್ಬೇಕಂತ ಫೈನಲ್.
ಎಂಬತ್ತೈದು ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಫೈನಲ್ ಎಂಬತ್ತೈದು.
ಎಂಬತ್ತೈದು.
ಹಾ, ಎಪ್ಪತ್ತ ಇಪ್ಪತ್ತಾರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಎಂಬತ್ತೈದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾ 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 ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದೀನಿ ನೋಡಿ. ಎತ್ತುಗಳು ತೋರಿಸ್ತಾ ಇದೀನಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ ಜೋಡಿ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡ್ರಿ. ಹಿಂಗಲ್ಲೆಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ಜೋಡಿ?
ಒಂದು ಮೂವತ್ತು ರೀ.
ಒಂದ್ ಲಕ್ಷ ಮೂವತ್ ಸಾವಿರ ಹೇಳ್ತಾರ ನೋಡ್ರಿ. ಈ ಜಾತ್ರೆಗೆ ಏನ್ ಬರ್ತಾವಣ್ಣ?
ಕಿಲಾರಿ.
ಕಿಲಾರಿ.
ಹಾಂ ರೀ.
ಓಕೆ, ಹಲ್ಲಾಗಣ?
ಎರಡು ನಾಲ್ಕಲ್ಲ ಅದಾವ ರೀ.
ಎರಡು ನಾಲ್ಕಲ್ಲ.
ಹಾಂ ರೀ.
ಗಳಕ್ಕೆ ಹೆಂಗದವಣ?
ಚಲೋ ಅದಾವ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆಗೆ ಹೋಗ್ತಾವ.
ಎರಡು ಕಡೆ ಬರ್ತಾವ. ಹಾಯದ್ಗಿದ್ ಏನಿಲ್ಲ.
ಏನಿಲ್ಲ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ರೈತರ ಏನ್ ವ್ಯಾಪಾರ ಮಾಡ್ತೀರಣ್ಣ? ರೈತರ.
ರೈತರ ಹಾಂ.
ಓಕೆ, ಅವು ಆ ಜೋಡಿ ನಿಂಬುವಣ್ಣ?
ಅಲ್ಲ.
ಅಲ್ಲ. ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಗೋವಿಂದಪ್ಪ ರೀ.
ಯಾವೂರು?
ಸಿರಾಡ್ದ ರೀ.
ಸಿರಿವಾಡಣ್ಣ.
ಹಾಂ ಹಾಂ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
ಒಂದು ಇಪ್ಪತ್ತೈದು ರೀ.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಜಾತೆಗೆ ಏನ್ ಬರ್ತಾವ ನಾವು?
ಚವಾರ್ ಬರ್ತಾರೆ.
ಜವಾರಿ
ಇಲ್ಲ, ಮೂರ್ಲಿ ಹ್ಞೂ ಮೂರ್ಲಿ ಬರ್ತಾವೆ. ಹಾಂ, ಮೂರ್ಲಿ.
ಸಾರಿ ಮೂಡ್ಲ ಅಂತ ನೋಡ್ರಿ.
ಹಾಂ, ಕನ್ಫ್ಯೂಸ್.
ಜಾತೆಗೆ ಮೂಡ್ಲ ಅಲ್ಲಾಗಣ ಹೊಸಬಾಯಿ.
ಎಲ್ಲ ಬಾಯ್ ಮಾಡ್ಯಾರ. ಹಾಂ, ಹೊಸ ಬಾಯ್.
ಗಳಕ್ಕೆಲ್ಲ ಹೆಂಗದವಣ?
ಚಲೋ ಅದಾರ.
ಖಾತಿರಿ ಅದಾವ?
ಖಾತ್ರಿ ಅದಾರ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒಂದೊಂದು ಕಡೆ ಅದಾರ.
ಹೆಂಗದ ಹಂಗೇನಾ?
ಹಾಂ.
ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಒಂದೇ ಕಡೆ ರೂಢಿ ಅದಾವ ನೋಡ್ರಿ ಅವು. ಹೆಂಗದ ಹಂಗೆ ಅಂತಾರ. ಕಾಯದ್ಗಿದ್ ಏನಿಲ್ಲ ಅಣ್ಣ.
ಏನಣ್ಣ?
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ಹದಿನೈದು ಬಂದು ಬಿಡ್ತೀನಿ.
ಒಂದ್ ಲಕ್ಷ ಹದಿನೈದು ಸಾವಿರನ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ. ಬಂದಿಲ್ಲ.
Nine five nine one three nine seven two six four.
Friends, ನೂಲಿ ನೂಲಿ ಪೇಟೆಯಲ್ಲಿ ಈ ತರ ಜವಾರಿ ಮತ್ತೆ ಜರ್ಸಿ ಹೋರಿಗಳು ಕೂಡ ಬಂದಿವಿ ನೋಡ್ರಿ. ಹೋರಿಗಳು ತೋರಿಸ್ತಾ ಇದೀನಿ ನೋಡಿ ನಿಮ್ಗೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ರೈತರಿಲ್ಲ, ಹಂಗಾಗಿ ತೋರಿಸ್ತಾ ಇದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ ಹೋರಿಗಳು. ಹೆಚ್ಚಾಗಿ ನಮ್ ರೈತರು ಜವಾರಿ ದನಗಳು ತೋರ್ಸು ಅಂತ ಹೇಳ್ತಾ ಇದ್ರೆ, ಆದ್ರೆ ಸಂತೆಯಲ್ಲಿ ಬಹಳ ಕಡಿಮೆ ಜವಾರಿ ದನ ಬರೋದು. ಹಂಗಾಗಿ ಒಂದ್ ಒಂದೆರಡು ಜೋಡಿ ಬಂದಿರುತ್ತೆ, ತೋರಿಸ್ತಾ ಇದೀನಿ. ರೈತರಿಲ್ಲ ನೋಡ್ರಿ, ಬಂದಿಲ್ಲ ಅಣ್ಣ. ಒಂದ್ ನಿಮಿಷ ತಡಿ, ಹಿಡ್ಕೊಂಡ್ಬಿಡೋಣ.
ತಡ್ ತಡ್ರಿ, ಹಿಡ್ಕೊಂತ
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಈ ಜೊತೆ ಕಿಲಾರಿ ಬರ್ತಾವ್ರಿ
ಹಾ, ಕಿಲ್ಲಾರಿ ರೀ.
ಅಲ್ಲಾಗಣ?
ಎಡಲ್ಲಿ ಅದಾವ್ರಿ ಎರಡು.
ಎರಡು ಎರಡಲ್ಲ ಅಂತ ನೋಡ್ರಿ, ಎರಡು ಸೇಮ್. ಗಳಕ್ ಹೆಂಗದವಣ?
ಗಳೇಕ ಎಲ್ಲಾದ್ ಕೂಡಿವ್ರಿ ಚಕ್ಡಿಗೆ.
ಖಾತ್ರಿ ಅದಾವ.
ಖಾತ್ರಿ ರೀ.
ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಎಂಬತ್ರಿ.
ಒಂದು
ಒಂದ್ ಲಕ್ಷ ಎಂಬತ್ ಸಾವಿರ.
ಹೇಳಿದ್ದು
ಒಂದು ಎಂಬತ್ತೈದು ಹೇಳೇನ್ರಿ.
ಐದ್ ಸಾವಿರ ಕಡಿಮೆ ಮಾಡ್ತೀರಾ.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಸೆವೆನ್ ಟೂ ರೀ.
ಹಾ ಹಾ ಹಾ
ಫೈವ್ ನೈನ್ three six three zero double nine.
ಅದ್ರ ಗುಂಚಿ ಅಂದ್ರ
ಹೌದ್ರಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಆಯ್ತಾ ಅಣ್ಣ? ಇಲ್ಲ ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹಿಂಗಾಲ್ ಕೂಡ ಚೆನ್ನಾಗಿದೆ. ಏನ್ ಹೇಳ್ತೀರಿ ಕಾಕ ಜೋಡಿ ಇದು? ಕಾಕ ಏನ್ ಹೇಳ್ತೀರಾ ಜೋಡಿ?
ಒಂದು ಹತ್ತು.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ಕಾಕ?
ನಾಲ್ಕಲ್ ಅದಾವ, ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ಲಿ ಎರಡು ಸೇಮ.
ಹ್ಞೂ ಕುಡಿಯೋದು ಎಲ್ಲ ಕೊಡ್ರಿ.
ಗಳಕ್ ಹೆಂಗದಾವ್ರಿ? ಖಾತ್ರಿ ಅದಾವ? ಹಾಯದ್ಗಿದೇನಿಲ್ಲ, ಎರಡು ಕಡೆ ಬರ್ತಾವ?
ಎರಡು ಕಡೆ ಬರ್ತಾವ. ಉಳಿ ಜಾತ್ರೆನೂ ಮಾಡ್ಯಾವ ಮತ್ತೆ ಎರಡು ವರ್ಷ.
ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದು ಹತ್ತು.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ರೈತರ ಕಾಕ?
ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ
ಹೇಳ್ರಿ.
ಎಪ್ಪತ್ತೆಂಟು ಡಬಲ್ ಒಂಬತ್ತು ನಲವತ್ತೈದು ಮೂವತ್ತೆರಡು ತೊಂಬತ್ತೇಳು.
ಹಾ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಖಾಲಿ ವಾಳ ಆಯ್ತಾ?
ಹಾ, ಸಣ್ಣ ಒಳ ಒಟ್ಟತ್ಲೆ ಐತೆ ಅದ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವು ಒಂದು ಇಪ್ಪತ್ತೇಳು ರೀ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಜೊತೆಗೆ ಮೂಡ್ಲನ?
ಹಾ, ಮೂಡ್ಲ ಹಳೆ ಕಾರ್ ಬರ್ತಾವ.
ಮೂಡ್ಲ ಹಳ್ಳಿಕಾರ ಅಂತ ನೋಡ್ರಿ.
ಹ್ಮ್ ಬಾಯ ಕಡಲ್ಲ.
ಬಾಯಾಗ್ರಿ? ಕಡೆಲ್ಲ.
ಹಾ, ಒಳ್ಳೆ ಚೆನ್ನಾಗ್ ಅದಾವ್ರಿ.
ಗಳಕ್ ಹೆಂಗದವಣ? ಖಾತ್ರಿ ಅದಾವ?
ಖಾತ್ರಿ ಅದಾವ.
ಎರಡು ಕಡೆನಾ?
ಹಾ, ಎರಡು ಕಡೆ ಬರ್ತಾವ.
ಹಾಯದ್ಗೇನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ಹತ್ತು ಬಂದು ಬಿಡ್ತೀರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಮ್
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಯಾವ್ರಣ್ಣ?
ಗಿರಿಯಲ್ರಿ.
ಗಿರಿಯಾಲ.
ಹಾ, ಕೃಷ್ಣ ಅಂತೇಳಿ.
ಓಕೆ, ನಿಮ್ಮ ಹೆಸರಣ್ಣ? ಕೃಷ್ಣ. ಫ್ರೆಂಡ್ಸ್, ಗಿರಿಯಾಲ್ ಎತ್ಗಳು ನೋಡ್ರಿ ಕೃಷ್ಣ ಅವ್ರದ್ದು. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ?
Nine five nine one two three two one ಹಾ ಸೆವೆನ್ ಟು.
Nine five nine one two three two one ಹಾಂ seven two. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಮಾಸ ಕಲರ್ ಎತ್ತುಗಳು ನೋಡ್ರಿ. ಒಂದ್ ಮೀಡಿಯಂ ಸೈಜ್ ಜೋಡಿ ಇದು. ಏನ್ ಹೇಳ್ತೀರಣ್ಣ ಜೋಡಿ?
ತೊಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಗಣ ಕಡೆಲ್ಲ.
ಎಲ್ಲ ಕಡೆಲ್ಲ ಅದಾವ.
ಈ ಜೊತೆಗೆ ಕಿಲಾರಿ ಬರ್ತಾವಣ?
ಮೂರು ಬರ್ತದ.
ಮೂಡ್ಲ.
ಗಳಕ್ಕೆ ಹೆಂಗದವಣ?
ಖಾತ್ರಿ ಅದ.
ಖಾತ್ರಿ ಅದ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಒತ್ತಟನ ಹೆಂಗದ ಹಂಗೆ.
ಹೆಂಗದ ಹಂಗೇನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ತೊಂಬತ್ತು ಸಾವಿರ ಬಂದ್ರ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಯಾವ್ರಣ್ಣ?
ಕಬ್ಸೂರ್.
ಎಪ್ಸೂರು.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ಒಂಬತ್ತು ರೀ.
ಹಾ.
ಜೀರೋ ಹದಿನೇಳು ಹದಿನಾಲ್ಕು ರೀ ಇಪ್ಪತ್ತೆರಡು ಜೀರೋ.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಮಂಜುನಾಥ್ ಎಬ್ಸೂರ.
ಹ್ಞೂ.
ಎಬ್ಸೂರು ಎತ್ತುಗಳು ನೋಡ್ರಿ ಇವು. ರೈತರಣ್ಣ?
ಹಾಂ, ರೈಟ್.
ಖಾತ್ರಿ ಅದಾವ್ರಿ ಹುಡಕ?
ಹಾಂ, ಪೂರಾ ಖಾತ್ರಿ ಅದ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಖ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನೇ ನೋಡ್ರಿ ಇದು. ಇವು ಹಳ್ಳಿ ಕೆರೆದಾಗ ಬರ್ತಾವಣ್ಣ?
ಹಾಂ.
ಮಿಕ್ಸ್.
ಹಾ ರೀ.
ಓಕೆ, ಹಲ್ಲಾಗೇನವಣ?
ಎರಡು ನಾಲ್ಕಲ್ಲ ಅದಾವ್ರಿ.
ಎರಡು ನಾಲ್ಕಲ್ಲ. ಗಳಕ್ಕೆ ಹೆಂಗದವಣ?
ಚಲೋ ಅದಾವ್ರಿ.
ಖಾತ್ರಿ ಅದಾವ?
ಹ್ಮ್, ಖಾತ್ರಿ ಅದಾವ್ರಿ.
ಹಾಯದ್ಗಿದ್ ಏನಿಲ್ಲ?
ಏನಿಲ್ರಿ.
ರೈತರ?
ಹಾ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳೋದು ವ್ಯಾಪಾರ.
ಹಾ ರೀ.
ಬಿಡೋದು?
ಒಂದ.
ಒಂದರ ತನ ಬಿಡ್ತೀಯಾ?
ಹಾ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅರವತ್ತ್ಮೂರು ಅಣ್ಣ.
ಹಾ.
ಅರವತ್ತೆರಡು.
ಹಾ.
ಜೀರೋ ಎರಡು.
ಹಾ.
ಎಂಬತ್ತೇಳು ತೊಂಬತ್ನಾಲ್ಕು.
ಯಾವ್ರು?
ಬೆಟ್ಟದೂರು.
ಬೆಟ್ಟದೂರು.
ಅಣ್ಣ.
ಓಕೆ, ನಿಮ್ಮ ಹೆಸರಣ್ಣ?
ಶಶಿಧರ್.
ಶಶಿಧರ.
ಅಣ್ಣ.
ಫ್ರೆಂಡ್ಸ್, ಈ ಎತ್ತುಗಳು ಶಶಿಧರ್ ಅವ್ರು ನೋಡ್ರಿ, ಬೆಟ್ಟದೂರು. ರೈತರಣ್ಣ?
ಹಾಂ, ರೈತರ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಚಂದ್ರಸಾಬ.
ಚಂದು ಸಾಬ. ಯಾವ್ರಣ್ಣ?
ಕುಸುಗಲ್.
ಕುಸುಗಲ್. ಏನ್ ಹೇಳ್ತಾರಣ್ಣ ಜೋಡಿದು?
ಒಂದು ನಲವತ್ತು.
ಒಂದು ನಲ್ವತ್ತಾ?
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರ ನೋಡ್ರಿ. ಅಲ್ಲಗಣ?
ಕಡೆ ಅದ.
ಕಡೆ ಅಲ್ಲ. ಜಾತೆಗೆ ಏನ್ ಬರ್ತಾವಣ್ಣ ಇವು?
ಹಳ್ಳಿ ಕಾಯಿ ಬರ್ತಾವ.
ಹಳ್ಳಿಕ. ಗಳಕ್ಕೆ ಹೆಂಗದವಣ?
ಹಳ್ಳಿ ಖಾತ್ರಿ ಅದಾವ.
ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನ?
ಒತ್ತಟನ ಹೆಂಗ ಹೆಂಗನ.
ಒತ್ತು ಹೆಂಗದ ಹಂಗೇನಾ? ಒಂದೇ ಸೈಡ್ ಅದ ಅಂತ ನೋಡ್ರಿ. ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಮೂವತ್ತೈದು ಅಂತ.
ಒಂದು ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರಂತ ನೋಡ್ರಿ. ಓಕೆ, ಮೊಬೈಲ್ ನಂಬರ್ ಹೇಳಣ್ಣ ನಿಮ್ದು.
ತೊಂಬತ್ತೊಂದು ಹತ್ತು ನಲವತ್ತೆಂಟು ತೊಂಬತ್ತು ಜೀರೋ ಆರು.
ಹಾ. ಹಳ್ಳಿ ರೈತ.
ಇನ್ಸ್ಟಾಗ್ರಾಮ್ ಅದ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ತೋರಿಸ್ತಾ ಇದ್ದೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ಸೈಡ್ ಕೂಡ ಹಿಂಗಾಲು, ಬಾಲಾಗಿಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ನಿಮ್ಮ ಅಣ್ಣ?
ಹಾ, ನಮಸ್ಕಾರ. ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಂಗಪ್ಪ ರೀ.
ಗಂಗಪ್ಪ. ಓಕೆ, ಗಂಗಪ್ಪ ಅಣ್ಣವರು ನೋಡ್ರಿ ಎತ್ತುಗಳು. ಯಾವ್ರಣ್ಣ ನಿಮ್ದು?
ನೂಲ್ವಿ.
ಇಲ್ಲೇ ನೂಲ್ವಿ.
ನೂಲಿನ.
ಹ್ಞೂ ರೀ.
ಹ್ಮ್.
ಓಕೆ, ಈ ಜವಾರಿಯಾಗ ಬರ್ತಾವ್ರಿ? ಜವಾರಿ
ಹ್ಞೂ ಹ್ಞೂ ಜೋರಿ.
ಹಲ್ಲಾಗ್ರಿ?
ಅದೇ ಈ ವಾರ ಎರಡಲ್ಲಿ ಐತ್ರಿ.
ಇದು ಎರಡಲ್ಲು.
ಇದೆಷ್ಟು ಸೌಕರ?
ಹಾ,
ಅಲ್ಲ, ಬಾಯಾಗ ಹೆಂಗೈತಿ?
ಇದು ಹಲ್ಲಾಗ
ಅದು ಎರಡಲ್ಲಿ ಹಲ್ ಕೆಡವೈತಿ.
ಅಲ್ಲಿ ಕೆಡವೈತೆ.
ಹ್ಞೂ
ಹ್ಮ್
ಓಕೆ, ಎರಡಲ್ಲಿಂದ ನಾಲ್ಕಲ್ಲಿಗೆ ಬಂದಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ನಾಲ್ಕಲ್ಲಿ ಬಂದ.
ಓಕೆ, ಗಳಕ್ಕೆಲ್ಲ ಹೆಂಗದವಣ?
ಯಾ ಎಲ್ಲ ಸಾಗದಾವ.
ಬೇಕಾದ್ ಮಾಡ್ಕೊರಿ.
ಸಾಕದವ.
ಬೇಕಾದ್ ದುಡಿ.
ಓಕೆ, ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಸಾಕದಾವ.
ಎರಡು ಕಡೆ ಎರಡು ಕಡೆ ರೂಢಿ ಅದಾವ.
ಎರಡು ಎರಡು ಕಡೆ.
ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಜವಾರಿ ಊರುಗಳು?
ಎಂಬತ್ತೆರಡು ಹೇಳಿ ನೋಡು.
ಎಂಬತ್ತೆರಡು ಸಾವಿರ. ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಸುದ್ದು ಕೊಡೋಕ್ ನೋಡು.
ಎಷ್ಟು?
ಎಂಬತ್ತು.
ಎಂಬತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ರೈತರಣ್ಣ, ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಆ ನಮ್ ಫೋನ್ ಇಲ್ಲ ನಮ್ಮ ಕಡೆ.
ನೆನಪಿಲ್ಲ. ಸರಿ, ಮೊಬೈಲ್ ನಂಬರ್ ನೆನಪಿಲ್ಲ ಅಂತ ನೋಡ್ರಿ. ಊರ್ ಯಾವ್ದು?
ಇಲ್ಲೇ ನೂಲಿ.
ಇದೇ ನೂಲ್ವಿ ಇದೇ ಊರ.
ನೂಲಿನೇ. ಓಕೆ, ಇಲ್ಲಿ ನೂಲಿದವ್ರು ನೋಡ್ರಿ ಅವ್ರು. ಮೊಬೈಲ್ ನಂಬರ್ ಇಲ್ಲ ಅಂತಾರೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ದೊಡ್ಡ ಸೈಜ್ ಎತ್ತುಗಳದಾವ. ಎಲ್ಲಿ ಹೇಳ್ತೀರಣ್ಣ ಜೋಡಿ?
ಒಂದು ಮೂವತ್ತು ರೀ.
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಗಣ ಹೊಸಬಾಯ ಗಳಕ್ಕೆಲ್ಲ ಹೆಂಗದವಣ?
ಕಡಲ್ ರೀ. ಹಾಂ ರೀ. ನೀಟ್ ಅದಾವ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅದಾವ ರೀ.
ಎರಡು ಕಡೆ ಬರ್ತಾವ, ಹಾಯರ್ಗಿದ್ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಇಪ್ಪತ್ತೈದು ಅಂದ್ರೆ ಬಿಡ್ತೇವೆ ರೀ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಮಲಿಕ್ ಜಾನ.
ಮಲಿಕ್ ಜಾನ್. ಯಾವ್ರು?
ಅದ್ರ ಗುಂಚಿ.
ಅದ್ರ ಗುಂಚಿನ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven six two double zero seven two eight six.
ಹಾ ಹ್ಮ್ ಹ್ಮ್ Friends, ಇಲ್ಲೊಂದ್ ಎರಡು ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಇದೊಂದ್ ಜೋಡಿ, ಆಮೇಲೆ ಇದೊಂದ್ ಜೋಡಿ ಇದೆ ನೋಡಿ. ಜೋಡಿ ಚೆನ್ನಾಗಿದೆ ನೋಡ್ರಿ, ಎರಡು ಕಡೆ ಒಳ್ಳೆ ಜೋಡಿ ತಂದಿದ್ದಾರೆ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ, ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಗುರುಸಿದ್ದಪ್ಪ ರೀ.
ಗುರುಸಿದ್ದಪ್ಪರ. ಯಾವ್ರ ಕಾಕ ನಿಮ್ದು?
ಅದರ ಗುಂಚಿ.
ಅದ್ರ ಗುಂಚವ್ರ. ಓಕೆ, ಎರಡು ಜೋಡಿ ತಂದಿರಾ ಕಾಕ?
ಇವು ಎರಡು ಜೋಡಿ ಅದಾವ್ರಿ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಈ ಜೋಡಿ ಒಂದು ನಲವತ್ತು ಹೇಳ್ತೇವ್ರಿ.
ಒಂದ್ ಲಕ್ಷ ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತು ಸಾವಿರ ಹೇಳ್ತಾರ ನೋಡ್ರಿ. ಅಲ್ಲಾಗ್ರಿ ಕಾಕ ಇವ ಎರಡು ಸೇಮಾ?
ಆರಲ್ಲ ಅದಾವ್ರಿ. ಎರಡು ಸೇಮ್.
ಓಕೆ, ಗಳಕ್ಕೆಲ್ಲ ಹೆಂಗದಾವ ಕಾಕ?
ಬೆಳಕ್ ಚೆನ್ನಾಗಿ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಇಲ್ಲ ಇಲ್ಲ, ಈಗ ಹೆಂಗ್ ಅದಾವ ಒಂದೇ ಕಡೆ.
ಹೆಂಗದ ಹಂಗೇನಾ? ಓಕೆ, ಆಯ್ತು, ಏನಿಲ್ಲ ಕಾಕ.
ಏನ್ ಆಯುದಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಏ ಅದ್ರ ನೋಡಿ ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ನೋಡಿ ಬಿಡ್ಬೋದು.
ಅಂದಾಜು?
ಅಂದಾಜು ಒಂದು ಮೂವತ್ತರ ಎಡಬಲ್ಲ ರೀ.
ಒಂದು ಮೂವತ್ತು.
ಒಂದು ಮೂವತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವು ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಕಿಲಾರಾಗಿ ಬರ್ತಾವ್ರಿ?
ಏ ಇಲ್ಲ, ಇದು ಮುಡ್ಲಂದ್ರೆ ಇಲ್ಲೇ ಬೆಂಗಳೂರು ಸುತ್ತಿಂದ.
ಮೂಡ್ಲ. ಓಕೆ, ಇವು ಅಲ್ಲಾಗೇನವ್ರಿ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು. ಆ ಕಡೆದು ಎರಡಲ್ಲ, ಇದು ನಾಲ್ಕಲ್ಲ.
ಹೌದ್ರಿ.
ಗಳಕ್ಕೆ ಹೆಂಗ ಹೋಗಕ್ಕ?
ಗೆಳೆಕ್ ಚೆನ್ನಾಗದಾವ್ರಿ.
ಚಲೋ ಅದಾವ. ರೂಢಿ ಎರಡು ಕಡೆನಾ ಒಂದ್ ಕಡೆನಾ?
ಒಂದೇ ಕಡೆನೇ ರೀ.
ಹೆಂಗದ ಹಂಗೇನಾ?
ಹಾಂ ರೀ.
ಓಕೆ, ಹಾಯದೇನಿಲ್ಲ.
ಏನು ಆಯುದಿಲ್ಲ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂದು ನಲ್ವತ್ತು ರೀ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎರಡು ಜೋಡಿ ಎತ್ಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಎತ್ಗಳು ಏನಾದ್ರು ಬೇಕಾದ್ರೆ ಕಾಕೋರಿಗೆ ಕರೆ ಮಾಡ್ಬೋದು ನೋಡ್ರಿ. ವ್ಯಾಪಾರ ಮಾಡ್ತೀರಾ ರೈತರು ಕಾಕ ನೀವು?
ಏ ರೈತರ ರೀ, ವ್ಯಾಪಾರ ಅಂದ್ರು ವಾರ ಪ್ಯಾಟಿಗೆ ಬರ್ತದೆ.
ಓಕೆ, ವಾರ ವಾರ ಪೇಟೆ ನೋಡಕ್ ಬರ್ತೀರ ಹಂಗೆ.
ಹಾಂ, ವಾರ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತಾರು ರೀ.
ಹಾ.
ಮೂವತ್ತೆರಡು ಮೂವತ್ತೇಳು ಇಪ್ಪತ್ತೈದು ನಲ್ವತ್ತೆರಡು.
ಓಕೆ, ಗುರುಸಿದ್ದಪ್ಪ ಅವರ?
ಹೌದು ರೀ.
ಅದ್ರ ಗುಂಚೆ.
ಅದ್ರ ಮುಂಚೆ.
ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ.
ನೋಡ್ಲಿ.
ನೂಲಿ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ ಫ್ರೆಂಡ್ಸ್. ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡ್ರಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎತ್ತು ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಬಾಲ ಹಿಂಗೆಲ್ಲ ನೀಟಾಗಿದೆ ನೋಡ್ರಿ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ನಾವಿದಕ್ಕ ನಲ್ವತ್ತು ಸಾವಿರ ಹೇಳಿ.
ನಲ್ವತ್ತು ಸಾವಿರ. ಓಕೆ, ಜೊತೆಗೇನ್ ಬರ್ತೀರಿ?
ಇದು ಮೂಡ್ಲ.
ಮೂಡ್ಲ. ಹಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲಿ ಐತಿ.
ನಾಲ್ಕಲ್ಲ. ಗಳಕ್ ಹೆಂಗೈತೆ ಅಣ್ಣ?
ಗಳಕ್ ಬೇಸಿ ಐತಿ.
ಖಾತ್ರಿ ಐತೆ. ಎರಡು ಕಡೆ ನಡೀತದ, ಒಂದ್ ಕಡೆ ಅಣ್ಣ?
ಎರಡು ಕಡೆ ನಡೀತೈತಿ.
ಎರಡು ಕಡೆ ಬರ್ತದ. ಹಾಯದ್ಗಿದೇನಿಲ್ಲ.
ಯಾವ್ದಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಮೂವತ್ತೈದು ಸಾವಿರ ಮಟ ಕೇಳ್ಯಾರ ಈಗ.
ಹಾ.
ಮೂವತ್ತೆಂಟ ಬಂದು ಬಿಡ್ಬೇಕಂತ ಮಾಡಿ.
ಮೂವತ್ತೆಂಟರ ತನಕ ಬಿಡ್ತೀರಾ?
ಹೌದು.
ಓಕೆ ಫ್ರೆಂಡ್ಸ್, ಇದು ಒಂಟಿ ಎತ್ತು ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Seven zero two double six two eight five double one.
ಹಾ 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 Okay
ಹಳ್ಳಿ ರೈತ ಯುಟ್ಯೂಬ್ ಅಂತ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹಳ್ಳಿಕಾರ್ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಅಣ್ಣ ನಮಸ್ಕಾರ.
ಹಾಂ ರೀ.
ನಿಮ್ಮ ಹೆಸರಣ್ಣ?
ಪ್ರವೀಣ್ ರೀ.
ಪ್ರವೀಣ.
ಹಾಂ, ಅದ್ರ ಮುಂಚೆ ರೀ.
ಯಾವ್ರು? ಅದ್ರ ಮುಂಚಿನ. ಏನ್ ಹೇಳ್ತೀರಣ್ಣ ಜೋಡಿ?
ಒಂದು ನಲವತ್ತು ಹೇಳ್ತೇವೆ ರೀ.
ಒಂದ್ ಲಕ್ಷ ನಲ್ವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ ಸಾವಿರ ಹೇಳ್ತಾರ ನೋಡ್ರಿ. ಅಲ್ಲಗಣ ಎರಡು ಸೇಮ.
ನಾಲ್ಕು ಅದಾವ ಎರಡು. ಹಾಂ, ಎರಡು ಚಲೋ ಅದಾವ ರೀ ಗಳಕ್.
ಗಳಕ್ ಹೆಂಗದವಣ? ಚಲೋ ಅದಾವ. ಕೋತ್ರಿ ಅದಾವ?
ಹಾಂ ರೀ.
ರೂಢಿ ಎಡಕ್ ಅದ ಒಂದೇ ಕಡೆನ?
ಇದು ಬ ಏ ಒಂದೇ ಒಂದೊಂದು ಕಡೆ ಬಲಕ್ಕ ಅದ ಎಡಕ್ಕ.
ಹೆಂಗದ ಹಂಗೇನ?
ಹೆಂಗಾರೆ.
ಎಷ್ಟ್ ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಇಪ್ಪತ್ತು ಬಂದ್ರೆ ಬಿಡ್ತೇವೆ ರೀ ಫೈನಲ್.
ಒಂದ್ ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಹೇಳಿ.
Six three six zero two one seven three four six.
ಹಾ, ರೈತರಣ್ಣ?
ಹಾಂ, ರೈಟ್ ರೀ.
ಅದ್ರ ಗುಂಚಿ ಅಂದ್ರಲ್ಲ, ಅದ್ರ ಗುಂಚಿ ಎತ್ತುಗಳು ನೋಡ್ರಿ, ರೈತರ ಎತ್ತುಗಳು.
ಹಾಂ, ಅದ್ರ ಮುಂಚೆ.
ಏನಾದ್ರು ಬೇಕಾದ್ರೆ ಕರೆ ಮಾಡ್ಬೋದು ಬ್ರದರ್ಗೆ.